ಪತಿಯ ನೀ ಮಡಿದೆಯಲ್ಲೋ ಈ ಪರಿಯನ್ನ ಜೊತೆಯಗಲುವರೇನಲ್ಲ, ಈ ಪರಿಯನ್ನ ಜೊತೆಯಗಲುವರೇನಲ್ಲ. ಕ್ಷಿತಿಯೋಳು ನಿನ್ನ ನಗಲಿ, ಕ್ಷಿತಿಯೋಳು ನಿನ್ನ ನಗಲಿ, ಜೀವಿಸಲೆಂದು ವ್ಯಥೆಯ ಯಾರೊಡನೆ ಎನಲಿ, ಜೀವಿಸಲೆಂದು ವ್ಯಥೆಯ ಯಾರೊಡನೆ ಎನಲಿ ಪತಿಯೇ.
ಅಯ್ಯೋ ಶಿವನೇ, ಎಂತಹ ಕರ್ಣ ಕಠೋರವಾದಂತಹ ವಾಕ್ಯವನ್ನ ಕೇಳುವುದಕ್ಕೆ ಮುಂದಾಗುತ್ತಾ ಇದ್ದೇನೆ. ದೂತನಾಡಿದಂತಹ ಮಾತುಗಳ ಕೇಳಿ ಬರಸಿಡಲೊಂದು ದೇವಸ್ಥಾನಕ್ಕೆ ಎರಗಿದ ಹಾಗೆ ಅನುಭವವಾಗುತ್ತಾ ಉಂಟು. ಅಂದು ನನ್ನ ವಲ್ಲಭ ಆಡಿ ಹೋಗಿರುವಂತಹ ಮಾತು, ದೇವಲೋಕಕ್ಕೆ ಹೋಗುತ್ತೇನೆ, ದೇವಲೋಕವನ್ನು ವಶಪಡಿಸಿಕೊಳ್ಳುತ್ತೇನೆ ಎನ್ನುವುದಾಗಿ. ಆ ಮಾತುಗಳೆನ್ನುವುದು ಕ್ಷಣಿಕವಾಗಿ ಹೋಯಿತೆ. ಆ ಸುರರು ಎಲ್ಲರೂ ಒಟ್ಟಾಗಿ ಗುಟ್ಟಾಗಿ ನನ್ನ ವಲ್ಲಭನನ್ನು ಕೊಲ್ಲುವುದಕ್ಕೆ ಮುಂದಾದರೆ ಈ ಪೃಥ್ವಿಯಲ್ಲಿ ನನ್ನ ರಮಣನನ್ನು ಬಿಟ್ಟು ಬದುಕುವಂತ ಶಕ್ತಿ ನನಗಿಲ್ಲ. ಬೀದಿಗೆ ಬಿದ್ದಿರುವಂತಹ ಮಾಂಸದ ಮುದ್ದೆಯಂತೆ ಆಯಿತು, ನಾವಿಕನಿಲ್ಲದಿರುವಂತಹ ನಾವಿಯಂತೆ ಆಯಿತು ನನ್ನ ಬದುಕು. ಇನ್ನು ಹೇಳುವವರು ಕೇಳುವವರು ಯಾರಿದ್ದಾರೆ? ನಾನು ಸಾಯ್ತೇನೆ, ನಾನು ಸಾಯ್ತೇನೆ.
ಹತ್ತು ಫಲವೇ ನಿನ್ನು ಸುಮ್ಮನೆಯೇ, ಸತ್ತವರು ಜೀವಿಪರೇ, ಸತ್ತವರು ಜೀವಿಪರೇ. ಸಮರ ಸಮರ್ಥನಾಗಿ ತರಳ ಮಹಿಷಾಸುರಗೆ ಈ ಹದನಗಳ ಬಿತ್ತರಿಪೇ. ಸಮರ ಸಮರ್ಥನಾಗಿಯ ತರಳ ಮಹಿಷಾಸುರಗೆ ಈ ಹದನಗಳ ಬಿತ್ತರಿಪೇ. ಹತ್ತು ಫಲವೇ ನಿನ್ನು ಸುಮ್ಮನೆ ಸುಮ್ಮನೆ. ಆ
ಸತ್ತವರಿಗಾಗಿ ಅತ್ತರೆ ಇರುವವರು ಸಾಯದೆ ಉಳಿಯರೆ. ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದಂತಹ ಸಕಲ ಜೀವರಾಶಿಯು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಇಂದು ನನ್ನ ರಮಣ, ಮುಂದೊಂದು ದಿನ ನಾನು ಆ ಕಾಣದ ಊರನ್ನೇ ಸೇರಲೇಬೇಕು. ಸತ್ತವರಿಗಾಗಿ ಈ ರೀತಿ ಅಳುವುದು ಸರಿಯೇ? ಆದರೆ ನನ್ನ ಈ ವೈಧವ್ಯದ ದೀಕ್ಷೆಯ ಕಾರಣ ದೇವತೆಗಳೇ, ನನ್ನನ್ನು ನೋಡಿ ನಗುವುದಕ್ಕೆ ಮುಂದಾಗುತ್ತಾ ಇದ್ದೀರಾ? ಮುಡಿಯಲ್ಲಿರುವ ಹೂವನ್ನು ಹರಿದಿದ್ದೀರಾ, ಹಣೆಯಲ್ಲಿರೋ ತಿಲಕವನ್ನು ಅಳಿಸಿದ್ದೀರಾ, ಕೊರಳಲ್ಲಿರುವ ಮಂಗಳಸೂತ್ರವನ್ನು ಹರಿಯುವುದಕ್ಕೆ ಮುಂದಾಗಿದ್ದೀರಿ, ಕೈಯಲ್ಲಿರೋ ಬಳೆಯನ್ನು ಒಡೆದಿದ್ದೀರಾ. ತಪ್ಪು ಮಾಡಿದವನು ಶಿಕ್ಷೆಯನ್ನು ಅನುಭವಿಸಲೇಬೇಕು, ಉಪ್ಪು ತಿಂದವನು ನೀರನ್ನು ಕುಡಿಯಲೇಬೇಕು. ನನ್ನ ಕಣ್ಣಿನಲ್ಲಿ ನೀರನ್ನು ಬರಿಸಿದ್ದೀರಾ, ನಿಮ್ಮ ಕಣ್ಣಿನಲ್ಲಿ ರಕ್ತವನ್ನು ಬರಿಸುತ್ತೇನೆ. ಹಾಗಾದ್ರೆ ಈ ವಿಷಯವನ್ನ ಯಾರಲ್ಲಿ ಹೇಳಲಿ, ಯಾರಲ್ಲಿ ಹೇಳಲಿ? ಹಾ, ನನ್ನ ಮಗನಾದಂತಹ ಮಹಿಷಾಸುರನಿದ್ದಾನೆ, ಅವನನ್ನೇ ಇಲ್ಲಿಯವರೆಗಾಗಿ ಕರೆಯುತ್ತೇನೆ. ಮಗನೇ ಮಹಿಷಾಸುರ, ಬಾ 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 ಕಂದ.